dweephalva ಅಥವಾ ದ್ವೀಪ ಉಂಡೆ, ಇದನ್ನು ನೋಡ್ತಾ ಇದ್ರೇ ಏನೋ ಡಿಫ್ರೆಂಟ್ ಆಗಿದೆ ಅನಿಸುತ್ತೆ ಅಲ್ವಾ? ಹೌದು, ತುಂಬಾ ಯುನೀಕ್ ಆದಂತಹ ಸಿಹಿ ತಿಂಡಿ ಇದು. ಒಣಗಿರುವ ಬಾಳೆ ಎಲೆಯಲ್ಲಿ ಸುತ್ತಿರುವಂತಹ ಈ ದ್ವೀಪ ಉಂಡೆಯ ರುಚಿಯಂತೂ ಅದ್ಭುತ. ಮಕ್ಕಳು, ದೊಡ್ಡವರು ಎಲ್ಲರಿಗೂ ಇಷ್ಟವಾಗುವಂಥ ಈ ದ್ವೀಪ ಉಂಡೆ ಲಕ್ಷದ್ವೀಪದ ಒಂದು traditional recipe. Lakshadweep ಕೇರಳಕ್ಕೆ ಸಮೀಪ ಇರೋದರಿಂದ ಕೇರಳದಲ್ಲಿಯೂ ಇದು ತುಂಬಾ ಫೇಮಸ್ ಆದಂತಹ ತಿಂಡಿ. ಬರೀ ಮೂರೇ ಮೂರು ಬೇಸಿಕ್ ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ಆರಾಮವಾಗಿ ನಾವು ಇದನ್ನು ಮನೆಯಲ್ಲೇ ಮಾಡಿಕೊಳ್ಬಹುದು. ಇದನ್ನು dweephalva ಅಂತಲೂ ಕರೀತಾರೆ ಅಥವಾ ದ್ವೀಪ ಉಂಡೆ ಅಂತಲೂ ಕರೀತಾರೆ. ಹಾಗಾದರೆ ಬನ್ನಿ, ತಡ ಮಾಡದೆ ಈ dweephalva ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಸ್ಟವ್ ಮೇಲೆ ಒಂದು ದಪ್ಪನೆಯ ತಳ ಇರುವಂತಹ ಪಾತ್ರೆಯನ್ನು ಇಟ್ಕೊಳ್ಬೇಕು. ಪಾತ್ರೆ ಸ್ವಲ್ಪ ಬಿಸಿ ಆದಮೇಲೆ ಒಂದು ಕಪ್ನಷ್ಟು ಬೆಲ್ಲವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಟ್ರೆಡಿಷ್ನಲ್ ರೆಸಿಪಿಯಲ್ಲಿ ಕೊಕೊನಟ್ ಬೆಲ್ಲನ ಯೂಸ್ ಮಾಡ್ತಾರೆ. ನಾವು ಯಾವ ಬೆಲ್ಲ ಬೇಕಾದರೂ ಯೂಸ್ ಮಾಡಬಹುದು. ನಾನು ಇಲ್ಲಿ ಪುಡಿ ಬೆಲ್ಲವನ್ನು ತಗೊಂಡಿದ್ದೀನಿ. ಬೆಲ್ಲ ಹಾಕಿದ ಮೇಲೆ ಒಂದು ಚಿಕ್ಕ ಗ್ಲಾಸ್ನಲ್ಲಿ ಅರ್ಧ ಗ್ಲಾಸ್ನಷ್ಟು ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಕೈ ಬಿಡದೆ ಮಿಕ್ಸ್ ಮಾಡ್ತಾ ಇರಬೇಕು. ಹಾಗೆ ಉರಿಯನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡೇ ಇದನ್ನು ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಬೇಗ ತಳ ಹತ್ತುತ್ತೆ. 1 ಅಥವಾ 2 ನಿಮಿಷ ನಾವು ಹೀಗೆ ಮಿಕ್ಸ್ ಮಾಡಿದಾದಮೇಲೆ ಈ ರೀತಿಯ ಹದ ಬರುತ್ತೆ. ಈ ರೀತಿ ಹದ ಬಂದಮೇಲೆ ನಾವು ಇದಕ್ಕೆ ತೆಂಗಿನಕಾಯಿ ತುರಿಯನ್ನು ಸೇರಿಸ್ಕೊಳ್ಬೇಕು. ಈ ರೆಸಿಪಿಗೆ ಸ್ವಲ್ಪ ಎಳೆಯ ತೆಂಗಿನಕಾಯಿ ತುರಿಯನ್ನು ತಗೊಂಡ್ರೆ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಒಂದು ಪೂರ್ತಿ ತೆಂಗಿನಕಾಯಿಯನ್ನು ತಗೊಂಡಿದ್ದೀನಿ. ಕಾಯಿ ತುರಿ ಹಾಕಿದ ಮೇಲೆ ಸಣ್ಣ ಉರಿಯಲ್ಲಿ ಅದು ಬೆಲ್ಲದ ನೀರಿನಲ್ಲಿ ಚೆನ್ನಾಗಿ ಬೇಯುವ ತನಕ, ಹಾಗೆ ನೀರಿನ ಅಂಶ ಕಡಿಮೆಯಾಗುವವರೆಗೂ ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಈಗ ನೋಡಿ, ಬೆಲ್ಲ ಮತ್ತು ಕಾಯಿ ಎರಡೂ ಚೆನ್ನಾಗಿ ಹೊಂದ್ಕೊಂಡಿದೆ. ಈ ಒಂದು ಹದಕ್ಕೆ ಬಂದ ಮೇಲೆ ನಾವು ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಬೇಕು. ಉಂಡೆ ಕಟ್ಟುವುದಕ್ಕೆ ಸುಲಭ ಆಗಲಿ ಅಂತೇಳಿ ಅಕ್ಕಿ ಹಿಟ್ಟನ್ನು ಉಪಯೋಗಿಸೋದು. ಆದ್ದರಿಂದ ಅಕ್ಕಿ ಹಿಟ್ಟನ್ನು ಹದ ನೋಡಿಕೊಂಡು ಸೇರಿಸಿಕೊಂಡ್ರೆ ಆಯಿತು. ಅಕ್ಕಿ ಹಿಟ್ಟು ಹಾಕಿದ್ಮೇಲೆ ನಾನಿಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಸ್ವಲ್ಪ ಏಲಕ್ಕಿ ಪುಡಿ, ಅಂದರೆ 1 ಸ್ಪೂನಷ್ಟು ಏಲಕ್ಕಿ ಪುಡಿ, ಹಾಗೆ 1 ಸ್ಪೂನಷ್ಟು ತುಪ್ಪ. ಇವೆರಡು ಆಪ್ಷನಲ್, ಬೇಕಾದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಹಾಕಿದ್ರೆ ಎಕ್ಸ್ಟ್ರಾ ಫ್ಲೇವರ್ ಆ್ಯಡ್ ಆಗುತ್ತೆ. ಹಾಗಾಗಿ ತುಪ್ಪ ಮತ್ತು ಏಲಕ್ಕಿಯನ್ನು ನಾನಿಲ್ಲಿ ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೆಲ್ಲ ಚೆನ್ನಾಗಿ ಬೆಂದು ತಳ ಬಿಡುವವರೆಗೂ ನಾವು ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಇಲ್ಲಿ ನೋಡಿ, ಈಗ ಇದು ತಳ ಬಿಟ್ಟು ಸ್ವಲ್ಪ ಗಟ್ಟಿ ಹದಕ್ಕೆ ಬಂದಿದೆ. ಈ ಹದಕ್ಕೆ ಬಂದ ಮೇಲೆ ನಾವು ಸ್ಟವ್ ಆಫ್ ಮಾಡಿಕೊಂಡು ಇಮ್ಮಿಡಿಯೇಟಾಗಿ ಇದನ್ನು ನಾವು ಬೇರೆ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು.
ಈ ಮಿಶ್ರಣ ಸ್ವಲ್ಪ ಆರಿದ ಮೇಲೆ, ಅಂದರೆ ಸ್ವಲ್ಪ ಬಿಸಿ ಇರಬೇಕು, ಆವಾಗಲೇ ಕೈಗೆ ತುಪ್ಪ ಸ್ವಲ್ಪ ಸವರ್ಕೊಂಡು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ನಾವು ಈ ರೀತಿಯಾಗಿ ಉಂಡೆಗಳನ್ನಾಗಿ ಮಾಡಿಕೊಂಡ್ರೆ ದ್ವೀಪ ಉಂಡೆ ಅಥವಾ dweephalva ರೆಡಿಯಾಗುತ್ತೆ. ಇದನ್ನು ನಾವು ಹೀಗೇನು ಸೇವಿಸ್ಬೋದು, ಆದರೆ ಲಕ್ಷದ್ವೀಪದಲ್ಲಿ ಈ ಉಂಡೆಗಳನ್ನು ಒಣಗಿರುವ ಬಾಳೆ ಎಲೆಯಲ್ಲಿ ಸುತ್ತಿ ಇಡ್ತಾರೆ. ಆ ಪ್ರೋಸೆಸ್ಸನ್ನು ತೋರಿಸೋದಕ್ಕೋಸ್ಕರ ನಾನು ಇಲ್ಲಿ ಒಣಗಿರುವ ಬಾಳೆ ಎಲೆಗಳನ್ನು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಇಲ್ಲಿ ಕಟ್ ಮಾಡಿ ಇಟ್ಕೊಂಡು ಇದನ್ನು ಆಲ್ರೆಡಿ ನಾನು ಬಿಸಿನೀರಿನಲ್ಲಿ ಹಾಕಿ ತೆಗೆದು ಒಣಗಿಸಿಟ್ಟಿದ್ದೀನಿ. ಈಗ ಒಂದು ಎಲೆಯನ್ನು ತೆಗೆದುಕೊಂಡು ನಾವು ಆಲ್ರೆಡಿ ಮಾಡಿಟ್ಟಿರುವಂತಹ ಉಂಡೆಯನ್ನು ಇದರಲ್ಲಿ ಇಟ್ಟು ಈ ರೀತಿಯಾಗಿ ಸುತ್ತಿ ಇದರ ಎರಡೂ ಬದಿಗಳಿಗೆ ಬಾಳೆ ಎಲೆಯ ನಾರಿನಿಂದ ನಾವು ಇದನ್ನು ಕಟ್ಟಬೇಕು. ಬಾಳೆ ಎಲೆಯ ನಾರಿನಿಂದ ಕಟ್ಟೋಕ್ಕೆ ಕಷ್ಟ ಆದರೆ ದಾರದಿಂದ ಅಥವಾ ಸುಲಭ ಮಾರ್ಗ ಅಂದರೆ ರಬ್ಬರ್ ಬ್ಯಾಂಡ್ ಸಹ ಹಾಕಿ ಕಟ್ಟಿ ಇದರ ಎಕ್ಸ್ಟ್ರಾ ಎಲೆಯನ್ನು ಕಟ್ ಮಾಡಿದರೆ ಲಕ್ಷದ್ವೀಪ್ ಉಂಡೆ ಸವಿಯಲು ಸಿದ್ಧ. ಇದನ್ನು ಇಮ್ಮಿಡಿಯೇಟಾಗಿ ತಿನ್ಬೋದು ಅಥವಾ ಒಂದೆರಡು ದಿನಗಳ ನಂತರ ತಿಂದರಂತೂ ಇದರ ರುಚಿಗೆ ಪಾರವೇ ಇಲ್ಲ. ಬಾಳೆ ಎಲೆಯ ಒಂದು ಚಿಕ್ಕ ಫ್ಲೇವರ್ ಸಹ ಈ ಹಲ್ವಾದೊಟ್ಟಿಗೆ ಸೇರಿ ಒಂದೇ ಬೈಟ್ನಲ್ಲಿ ಅಬ್ಬಬ್ಬಾ ಏನು ರುಚಿ ಅನ್ನುವಂತಹ ಫೀಲ್ ಕೊಡುತ್ತೆ. ಜಂಕ್ ಫುಡ್ ಅಥವಾ ಫಾಸ್ಟ್ ಫುಡ್ಗಳ ಮೊರೆ ಹೋಗುವ ಬದಲು ಇಂತಹ ಆರೋಗ್ಯಕರವಾದ ತಿಂಡಿಗಳನ್ನು ಮನೆಯಲ್ಲೇ ಮಾಡಿದರೆ ಮಕ್ಕಳು ಸಹ ಎಂಜಾಯ್ ಮಾಡ್ತಾ ತಿಂತಾರೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತೇನೆ. ಧನ್ಯವಾದಗಳು.